ಹಾ, ನಾವು ಹೋಗುವಾಗ ಅವ್ರು ನಮ್ಮ ಮಕ ಮಕ ನೋಡಕ್ಕಿಲ್ವಾ? ನಾವು ಪಕ್ಕ ಸಿಕ್ಕಾಕತ್ತೀವಿ.
ರೋಲ್. ಆಕ್ಷನ್.
ನಾವು ಹೋಗುವಾಗ ನಾವು ಹೋಗುವಾಗ ರೆಡಿನಾ?
ಆಕ್ಷನ್.
ಹೆಂಗಣ್ಣ ಹೋಯ್ತೀಯ?
ಹಾ, ತಪ್ಪಾಯ್ತು.
ಅಣ್ಣ, ಅಲ್ಲಣ್ಣ, ಒಳಕ್ಕೆ ಹೆಂಗ್ ಹೋಯ್ತೀಯ? ಕೆಲ್ಸದವ್ರಾಗ ಹೋಗಕ್ಕೆ ಪೊಲೀಸ್ನವ್ರು ನಂಬಕ್ಕಿಲ್ಲ.
ರೋಲ್. ನಂಬಕ್ಕಿಲ್ಲ, ಬಿಡಕ್ಕಿಲ್ಲ. ರೋಲ್. ಆಕ್ಷನ್.
ಅಲ್ಲ ಕಣ, ಒಳಿಕ್ ಹೆಂಗ್ ಹೋಯ್ತೀಯ? ಕೆಲ್ಸದವ್ರಾಗಿ ಹೋಗಕ್ಕೆ ಪೊಲೀಸ್ನವ್ರು ನಂಬೇಕಲ್ಲ. ನಮ್ಮ ಹುಡುಗರೆಲ್ಲ ಪಿಟ್ಟಾಗವ್ರೆ. ಅದು ಅಲ್ಲದೆ ನಿಮ್ಮ ಮಕ ಎಲ್ರಿಗೂ ಗೊತ್ತು ಕಣಣ್ಣ.
ಅದಕ್ಕೆ ನಮ್ಮ ಜಿಗಣಿ ಅವನೇ ಅಷ್ಟಲ್ಲಿ ಜಿಗಣಿ.
ಜಿಗಣಿ ಅಂತ ಹೇಳ್ದ ಅವನು. ಬಂದ ಜಿಗಣಿ ಇಲ್ಲಿ. ಓ ಜಿಗಣಿ.
ಜಿಗಣಿ ಅಣ್ಣ ಅಂದರು. ಹೇಳಿದ್ದೆಲ್ಲ ತಯಾರಾಗೈತೆ ತಾನೇ ಅಂದರು. ಎಲ್ಲ ಅರೆ.
ರೋಲ್. ಏನಪ್ಪ, ನೆಕ್ಸ್ಟ್ ಎಲ್ಲಿ ಕರ್ಕೊಂಡು ಹೋಗ್ತೀಯಾ? ಶಿಫ್ಟ್ ಮಾಡ್ತಾ ಇದೇ ದಾರಿನಾ?
ಅಲ್ಲೇ ಬಾಸು ಬಾಸು.
ಹಾಂ, ಇಲ್ಲ.
ಸ್ಟ್ಯಾಂಡಾ ಬಂತು.
ಏನ್ ಮಾಡ್ತಿದ್ದೆ ಇವಾಗ ಖಾಲಿ ಆದ್ಮೇಲೆ? ಓಕೆ.
ಅಣ್ಣ, ಕಿರಣ್ ರಾಕಿ ಬಾಯ್ ಸಿಂಧುಕನ.
ಅದು ಬೇಡ, ತೆಗಿಯೋ.
ಅಣ್ಣ, ಅಲ್ಲಿ ಅಣ್ಣ, ಅಲ್ಲೇ.
ಹಾಕ್ತಿದ್ಯಾ? ಹಾ, ಕಟ್ ಮಾಡು.
ಸಾರಿ ಸಾರಿ.
ಇಲ್ಲ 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 ಇಲ್ಲ, ಪರವಾಗಿಲ್ಲ.
ಗೇಟ್ ಗೇಟ್ ಅಂತ ಬರೀಬೇಕು. ಗೇಟ್
ಅಣ್ಣ, ರೆಡಿ ಅಣ್ಣ ಅಂದು.
ಇದ್ದಾರೆ ಇಲ್ಲಿ ಅವ್ರ
ಬರೀ ಒಂದೂವರೆ ಸಾವಿರ, ಎರಡು ಸಾವಿರ,
ರೋಲ್.
ಸರಿ ಸರ್, ಹಾಂ, ರೆಡಿ ರೆಡಿ
ಮಾಡಿ. ನಿನ್ನೆಲ್ಲ ಬ್ಲಡ್ ತಗೊಂಡಿದ್ದಕ್ಕೆ ಚಿಕನ್ ಅಂತಿದೆ.
Roll sir. Ready sir, ready sir.
Roll.
ಆಯ್ತಾ ಕಡಿಮೆ ಆಯ್ತಾ
ಸರ್? ಸರ್, ಇವ್ರು ಬೇಕು. ರಾಕೇಶ್ ಸರ್, ರಾಕೇಶ್ ಸರ್.
ನಾನು.
ರಾಕೇಶ್ ಸರ್, ಓಕೆನಾ? ಏನು ಹೇಳಿ.
ರೋಲ್.
ಸಾಕಾಗ ಆ ಕಡೆ ಬಾ.
ಹಾಂ.
ನೋಡು ಅಣ್ಣ, ಇದು ಜೈಲಣ್ಣ.
ಸರ್ ಮುಡಿ ಸರ್, ಕಾಲ್ ಫೀಲ್ಡ್ ಆ ಕಡೆ. Ready ready ready, roll roll roll. ಮುಂಚೆ ಚೂ ಲೆಫ್ಟ್.
ತಗೋ ತಗೋ, ಆ್ಯಕ್ಷನ್.
ಅಣ್ಣ, ಇದು ಜೈಲು ಇದಿದೆಯಲ್ಲ ಅಣ್ಣ, ಇಲ್ಲಿ ಇದು ಗೇಟ್ ಗೇಟ್ ಅಣ್ಣ, ಗೇಟ್ ಗೇಟ್. ಇಲ್ಲಿಂದ ಹಿಂಗೆ ಒಳಗೆ ಹೋಯ್ತಿದ್ದಂಗೆ ಇಲ್ಲಿ ಫಸ್ಟ್ ಏನು ಮಾಡ್ತಾರಂದರೆ ಕೈಗೆ ಸೀಲ್ ಹೊಡಿತಾರೆ. ಸೀಲ್ ಹೊಡಿಬೋದು, ಏನು ಬೇಕಾದ್ರೂ ಮಾಡ್ಬೋದು. ಅಲ್ಲಿ ನಿಂಗೆ ಹೋಗ್ತಿದ್ದಂಗೆ ಇದಿಷ್ಟು ಜನ ಒಳಗಡೆ ಹೋಗ್ತಾರೆ. ಒಳಗಡೆ ಹೋಗಾದ್ಮೇಲೆ ನಾವು ಹೆಂಗೆ ಇಲ್ಲಿ ಈ ಬಂಗಾರಮ್ಮ ಬಂಗಾರಮ್ಮ ಮತ್ತು ಕಲಿ ಇಲ್ಲೆಲ್ಲ ಇರ್ತಾರೆ ಕಣಣ್ಣ, ಆ, ಇಲ್ಲಿರ್ಬೋದು, ಇಲ್ಲೆಲ್ಲ ಅವ್ರನ್ನ ಹೆಂಗೆ ಬಿಡಿಸ್ಕೊಳ್ಳೋದು ಅಂತ ಗೊತ್ತಾಯ್ತಿಲ್ಲ. ಇದ್ದರೆ ಅಲ್ಲಿಂದ ಹಿಂಗೇ ಬರ್ತಾ ಇದ್ರೆ ಇಲ್ಲಿಂದ ಒಬ್ಬ ನೋಡ್ತಾ ಇರ್ತಾನೆ ಅವ್ರನ್ನ, ಅಥವಾ ಯಾರು.
ಬ್ಯಾಗ್ ಇದೆ. ಸುಮಾಗೆ ಸುಮ ಸುಮ.
ಸಬ್ಸ್ಕ್ರೈಬ್ ಮಾಡಿ. ಮರಗೆಣಸು ಮರಗೆಣಸು.